ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ನನ್ನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Welcome back to Pooja Diaries YouTube channel. Video start ಮಾಡೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಎಲ್ರಿಗೂ ಶ್ರೀರಾಮನವಮಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಮನೆಯಲ್ಲಿ ನಾವು ಶ್ರೀರಾಮನವಮಿ ಹೇಗೆ ಮಾಡಿದ್ವಿ, ನಾನು ಯಾವ್ಯಾವೆಲ್ಲ ದೇವಸ್ಥಾನಗಳಿಗೆ ಇವತ್ತು ನಾನು ಹೋಗಿದ್ದೆ ಅಂತ ಒಂದು ಸಣ್ಣ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಮೊದಲು ನಾನು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಹೂವು ಎಲ್ಲ ತೆಗೆದು ಇಟ್ ಇಟ್ಬಿಟ್ಟು ಹೋದೆ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಕ್ಯಾರೆಟು, ಹೆಸ್ರು ಬೇಳೆಗೆ ಕ್ಯಾರೆಟು, ಮೆಣಸಿನ್ಕಾಯಿ ಎಲ್ಲ ಅದೆಲ್ಲ ಫುಲ್ ರೆಡಿ ಮಾಡಿಕೊಂಡು ಮಜ್ಜಿಗೆ ಎಲ್ಲ ಮಾಡಿಟ್ಕೊಂಡಿದ್ದೆ. ರುಬ್ಬಿ ಮಾಡಿಲ್ಲ, ಜಸ್ಟ್ ಹಾಗೆ ಮಾಡಿದ್ದೀನಿ. ಮತ್ತು ಜ್ಯೂಸ್ ಮಾಡೋದಕ್ಕೂ ಕೂಡ ನಾನೆಲ್ಲ ರೆಡಿ ಮಾಡಿಕೊಂಡೆ. ಸ್ವೀಟ್ ಏನಾದರೂ ಮಾಡೋಣ, ಬರೀ ನೀರು ಮಜ್ಜಿಗೆ ಪಾನಕ ಅದು ಅನ್ನೋದಕ್ಕಿಂತ ಏನಾದರೂ ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಹಾಲು ಪಾಯಸ, ಹಾಲು ಖೀರು ಮಾಡೋಣ ಅಂದ್ಬಿಟ್ಟು ಎಲ್ಲ ಹುರ್ಕೊಂಡು ರೆಡಿ ಮಾಡಿಕೊಂಡೆ. ಫಸ್ಟು ಶಾವಿಗೆ, ಡ್ರೈ ಫ್ರೂಟ್ಸು. ಸೊ ನಾನು ತುಪ್ಪ ತಿನ್ನಲ್ಲ, ಸೊ ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಸೊ ನೀವು ತುಪ್ಪ ಯಾರು ಇಷ್ಟಪಡ್ತೀರ ಜಾಸ್ತಿ ಜಾಸ್ತಿ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ಳಿ. ಮೊದಲು ನಾನಿಲ್ಲಿ ಒಂದು ಲೋಟದಷ್ಟು ಹಾಲನ್ನು ಹಾಕ್ಕೊಂಡು ಸ್ವಲ್ಪ ಅದು ಕಾದ್ಮೇಲೆ ಒಂದು ಫೈವ್ ಮಿನಿಟ್ಸ್ ಕಾದ್ಮೇಲೆ ನಾನಿಲ್ಲಿ ಒಂದೇ ಒಂದು ಸ್ಪೂನ್ ಕಸ್ಟರ್ಡ್ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಆಪ್ಷನಲ್, ನೀವು ಕಸ್ಟರ್ಡ್ ಪೌಡರ್ ಆದರೂ ಹಾಕ್ಕೋಬೋದು, ಇಲ್ಲಾಂದರೆ ಬಾದಾಮ್ ಪೌಡರ್ ಸಿಗುತ್ತೆ ಅಲ್ವಾ, ಸೊ ಬಾದಾಮ್ ಪೌಡರ್ ಆದರೂ ಹಾಕ್ಕೋಬೋದು. ಎರಡು ಏಲಕ್ಕಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಆಮೇಲೆ ಹುರಿದಿಟ್ಕೊಂಡಿರೋ ಶಾವಿಗೆ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಕುದಿ ಬರ್ಸಿದ್ದೀನಿ. ಸೊ ನೆಕ್ಸ್ಟು ನಾನು ಅದಾಗ್ತಿದ್ದಂಗೆ ದೇವ್ರ ಮನೆ ಎಲ್ಲ ಹೂವು ಮುಡಿಸ್ಬಿಟ್ಟು ಎಲ್ಲ ರೆಡಿ. ಅಟ್ ಎ ಟೈಮ್ ನಾನು ಅಲ್ಲೂ ಅಡುಗೆ ಮನೆಯೂ ಮಾಡ್ತಾಯಿದ್ದೆ, ದೇವ್ರ ಮನೆಯೂ ಮಾಡ್ತಾಯಿದ್ದೆ. ಸೊ ಇದು ಆ ಶಾವಿಗೆಗೆ ಮುಂಚೆನೇ ನಾವು ಸಕ್ಕರೆ ಹಾಕಬಾರ್ದು. ಮುಂಚೆನೇ ಸಕ್ಕರೆ ಹಾಕ್ಬಿಟ್ರೆ ಅದು ಬೇಯೋದಿಲ್ಲ ಶಾವಿಗೆ. ಹಾಗಾಗಿ ಆಮೇಲೆ ಬಂದು ಸಕ್ಕರೆ ಹಾಕ್ಕೊಂಡೆ. ಸೊ ಅಮ್ಮ ನಾನೆಲ್ಲ ಹೆಚ್ಚಿಟ್ಟು ಹೋಗಿದ್ದೆ. ಅಮ್ಮ ನಿಂಬೆಹಣ್ಣೆಲ್ಲ ಹಿಂಡ್ಬಿಟ್ಟು ಸೊ ಕೋಸಂಬರಿಗೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಆಮೇಲೆ ಜ್ಯೂಸಿಗೂ ಕೂಡ ನಾನು ನೆನೆ ಹಾಕ್ಬಿಟ್ಟು ಹೋಗಿದ್ದೆ. ಸೊ ಒಗ್ಗರಣೆ ಕೊಟ್ಟರೆ ಟೇಸ್ಟೇ ಇನ್ನೂ ಹೆಚ್ಚುತ್ತೆ ಅಲ್ವಾ. ಸೊ ಒಗ್ಗರಣೆಗೆ ಸಾಸಿವೆ, ಕರಿಬೇವು, ಒಣಮೆಣ್ಸಿನ್ಕಾಯಿ, ಇಂಗು. ಸೊ ಇಂಗು ಹಾಕಿ ನಿಜ ಟೇಸ್ಟ್ ಅಲ್ಟಿಮೇಟ್ ಆಗಿರುತ್ತೆ. ಸ್ವಲ್ಪ ಮಜ್ಜಿಗೆಗೆ, ಸ್ವಲ್ಪ ಕೋಸಂಬರಿಗೆ, ಎರಡಕ್ಕೂ ಕೂಡ ಒಟ್ಟಿಗೆ ಒಗ್ಗರಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡ್ವಿ. ನೆಕ್ಸ್ಟು ಹೊಸ್ಲು, ಹೊಸ್ಲಿಗೆ ರಂಗೋಲಿ ಬಿಟ್ಕೊಳ್ಳೋಣ ನೀಟಾಗೆಲ್ಲ ಫುಲ್ ಹೊಸ್ಲಿಗೆಲ್ಲ ಕುಂಕುಮ ಹಚ್ಚಿ ಅಂದ್ಬಿಟ್ಟು. ಇದು ಹೇಗೆ ಮಾಡ್ಕೊಂಡಿದ್ದೀನಿ ಅಂದರೆ, ಅಕ್ಕಿನ ನೈಟು ನೆನೆಸಿಟ್ಬಿಡಿ, ಬೆಳಗ್ಗೆ ಎದ್ದು ರುಬ್ಬಿ ಈ ಥರ ಮಾಡಿಕೊಂಡು ಈ ಥರ ಬಿಡಿಸೋದ್ರಿಂದ ರಂಗೋಲಿ ಬೇಗ ಹಾಳಾಗಲ್ಲ, ಮತ್ತು ತುಳಿದ್ರೂ ಕೂಡ ಏನೂ ಆಗಲ್ಲ. ಸೊ ನಾರ್ಮಲ್ ರಂಗೋಲಿ ಬಿಟ್ಟರೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಸೊ ನಮ್ಮ ಮನೆಯಲ್ಲಿ ಡೈಲಿ ಇದೇ ರೀತಿ ನಾವು ಬಿಡೋದು. Then ಪೂಜೆಗೆಲ್ಲ ರೆಡಿ ಮಾಡಿಕೊಂಡೆ. ಆಲ್ರೆಡಿ ನಮ್ಮ ಕೊಲ್ಲಾಪುರದಮ್ಮ ಬಲಗಡೆ ಹೂವು ಕೊಟ್ಬಿಟ್ಟಿದ್ರು. ಅದು ನೋಡಿ ಒಂಥರ ಫುಲ್ ಖುಷಿ ಆಯಿತು. ಅದೊಂದು ಪಾಸಿಟಿವ್ ವೈಬ್ಸ್ ಅಂತಲೇ ಹೇಳ್ಬೋದು. ನಾವೇನು ಪಾನಕ ಎಲ್ಲ ಮಾಡ್ಕೊಂಡಿದ್ವಿ, ಸೊ ನಾನೆಲ್ಲ ಇಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ದೀಪ ಎಲ್ಲ ಹಚ್ಚಿ, ತುಪ್ಪದ ಬತ್ತಿ ಎಲ್ಲ ಹಚ್ಚಿ, ನಾರ್ಮಲ್ ಡೈಲಿ ಹೇಗೆ ಪೂಜೆ ಮಾಡ್ತಿದ್ವೋ ಅದೇ ಥರ ಪೂಜೆ ಮಾಡ್ತಾಯಿದ್ದೀನಿ. ಏನಂದರೆ ಇವತ್ತು ಸ್ಪೆಷಲ್ ಶ್ರೀರಾಮನವಮಿ, then ನೀರು ಮಜ್ಜಿಗೆ ಪಾನಕ, ಶ್ರೀರಾಮಂದು ಒಂದು ಚಿಕ್ಕ ಫೋಟೋ ಇತ್ತು, ಎಲ್ಲ ಇಟ್ಟು ಪೂಜೆ ಮಾಡಿದ್ವಿ. ನೆಕ್ಸ್ಟು ನಾನು ಕಾಲೇಜ್ಗೆ ಹೋಗಿದ್ದೆ. ಅಲ್ಲಿಂದ ಹೋಗ್ತಾ ನಾನು ನನ್ನ ಕಲೀಗ್ಸ್ ಎಲ್ಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ಮಾರುತಿ ಟೆಂಪಲ್ ಇತ್ತು ನಮ್ಮ ಕಾಲೇಜ್ ಪಕ್ಕ ತುಮಕೂರಲ್ಲಿ. ಸೊ ಅಲ್ಲಿ ಹೋದ್ವಿ. ನಿಜ ಒಂಥರ ದೇವಸ್ಥಾನ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಮರ ಇತ್ತು, ದೊಡ್ಡ ಜೈನ್ ಬೇರೆ ಕಟ್ಟಿತ್ತು, ಅದೊಂದು ವೀಡಿಯೋ ತಕ್ಕೊಂಡೆ. ಸೊ ನೆಕ್ಸ್ಟ್ ಹೋಗ್ತಾ ನಮ್ಮನ್ನು welcome ಮಾಡೋಕ್ಕೆ ನೋಡಿ ಆಂಜನೇಯ ಕೂತಿದೆ. ಸೊ ನೆಕ್ಸ್ಟು ಆಂಜನೇಯನ ದರ್ಶನ ಮಾಡಿಕೊಂಡು ಮಾರುತಿನ, ಸೊ ಅಲ್ಲಿಂದ ಅಲ್ಲೂ ಕೂಡ ನೀರು ಮಜ್ಜಿಗೆ ಪಾನಕ ಎಲ್ಲ ಮಾಡಿದರು. ಸೊ ಎಲ್ಲ ತೊಗೊಂಡು ಪ್ರಸಾದ ಎಲ್ಲ ತೊಗೊಂಡು ಒಂದು ಟೆನ್ ಮಿನಿಟ್ಸ್ ಅಲ್ಲಿ ತುಂಬ ಬಿಸಿಲಿದ್ದಿದ್ದರಿಂದ ಒಂದು ಐದು ನಿಮಿಷ ದೇವಸ್ಥಾನದ ಮುಂದೆ ಕೂತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತ್ಕೊಂಡ್ವಿ. ಅಲ್ಲಿ ಯಾರೋ ಬುಟ್ಟಿನಲ್ಲಿ ಮಾ ಸೊ ಏನದು ಬಾಳೆಹಣ್ಣೆಲ್ಲ ಎತ್ಕೊಂಡು ಫುಲ್ ಒಂದು ಚುಪ್ಪೆ ಎತ್ಕೊಂಡ್ಬಂದ್ಬಿಟ್ಟು ತಿಂತಾಯಿತ್ತು. ಸೊ ನೆಕ್ಸ್ಟು ಸಾಯಿಬಾಬಾ ಟೆಂಪಲ್ಗೆ ಹೋಗೋಣ ಅಂದ್ಬಿಟ್ಟು, ಇದು ಬನಶಂಕರಿಯಲ್ಲಿರೋದು ಸಾಯಿಬಾಬಾ ಟೆಂಪಲ್, ತುಂಬ ಚೆನ್ನಾಗಿದೆ. ಶ್ರೀರಾಮಂದೆಲ್ಲ ಅಲ್ಲಿ ವಿಗ್ರಹ ಇದೆ. ಸೊ ಅದಕ್ಕೆಲ್ಲ ಪೂಜೆ ಮಾಡಿದರು. ಸೊ ನೆಕ್ಸ್ಟು ಸಾಯಿಬಾಬಾ ಟೆಂಪಲ್ ಒಳಗಡೆ ಹೋದ್ವಿ. ನಿಜ ಎಷ್ಟು ಪೀಸ್ಫುಲ್ಲಾಗಿತ್ತು ಅಂದರೆ ನಡ್ಕೊಂಡು ಹೋಗ್ ಹೋಗ್ತಾ ಇದ್ರೇ ಒಂಥರ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಜ ತುಂಬ ಚೆನ್ನಾಗಿತ್ತು. ಹೋದ್ವಿ, ಸಾಯಿಬಾಬಾ ಅವ್ರ ದರ್ಶನ ಮಾಡಿದ್ವಿ. ಏನೋ ಒಂಥರ ಮನ್ಸಿಗೆ ನಿಜ ನೆಮ್ಮದಿ ಸಿಕ್ತು ಅಂತಲೇ ಹೇಳ್ಬೋದು. ಅಲ್ಲೋಗಿ ನಿಮ್ಮ ನಿಮಗೂ ಕೂಡ ತೋರಿಸೋಣ ಸಾಯಿಬಾಬಾ ಅವ್ರನ್ನ ಅಂದ್ಬಿಟ್ಟು ಜಸ್ಟ್ ವೀಡಿಯೋ ಮಾಡಿಕೊಂಡೆ. ಸೊ ಒಂಥರ ನಿಜ ತುಂಬ ಖುಷಿ ಆಯಿತು. ನಾವೇನಿಲ್ಲ ಅಂದರೂ ಸಾಯಿಬಾಬಾ ಟೆಂಪಲಲ್ಲಿ ಒಂದು ಇಪ್ಪತ್ತು ನಿಮಿಷ ನಾನು ನನ್ನ ಫ್ರೆಂಡ್ಸ್ ಕೂತ್ಕೊಂಡಿದ್ವಿ. ಸೊ ಇದು ಸಾಯಿಬಾಬಾ ಅವ್ರದ್ದು ಜೀವನ ಚರಿತ್ರೆ. ಫುಲ್ ಟೆಂಪಲ್ ಸುತ್ತಲೂ ಹಾಕಿದ್ದಾರೆ ಪಿಕ್ಚರ್ಸು. ನಮ್ಗೆ ಅದು ನೋಡ್ತಿದ್ದಂಗೆ ನೀವು ಸಾಯಿಬಾಬಾ ಅವ್ರ ಬಗ್ಗೆ ಫುಲ್ ಕತೆನ ಓದಿದರೆ ನಿಮಗೆ ಒಂದು ಎಲ್ಲ ಗೊತ್ತಾಗುತ್ತೆ, ಅವರು ಏನು ಪವಾಡಗಳು ಪ್ರತಿಯೊಂದು ಹಾಕಿದ್ರು. ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ನಮ್ಮ ಏರಿಯಾದಲ್ಲಿ ಯಾವ ರೀತಿ ಬ ಶ್ರೀರಾಮನವಮಿ ಮಾಡಿರಂತ ತುಂಬ ಗ್ರ್ಯಾಂಡಾಗಿ ಮಾಡಿದರು ಅಂತ ಹೇಳ್ಬೋದು. ಮಕ್ಕಳೆಲ್ಲ ನೋಡಿ ಅವರಿಗೆಲ್ಲ ಶ್ರೀರಾಮನ ಥರ ರೆಡಿ ಮಾಡಿದ್ರು. ಆ್ಯಕ್ಚುಲಿ ಇದು ನಾನು ತುಂಬ ಮಿಸ್ ಮಾಡಿಕೊಂಡೆ, ಏಕೆಂದರೆ ನನಗೆ ವರ್ಕ್ ಇತ್ತು. ಸೊ ಹಾಗಾಗಿ ನಾನು ತುಮಕೂರ್ಗೆ ಹೋಗಿದ್ದೆ. ಸೊ ಹಾಗಾಗಿ ಕೆಲಸ ರಜಾ ಹಾಕೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇದನ್ನು ಮಿಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿ, ಅಲಂಕಾರ ಎಲ್ಲ ಮಾಡಿ, ಅನ್ನದಾನ ಎಲ್ಲ ಮಾಡಿದ್ದಾರೆ. ತುಂಬ ಸ್ಪೆಷಲಾಗೇ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾವಾಗಲೂ ಇದೇ ರೀತಿಯೇ ನಮ್ಮ ಏರಿಯಾದಲ್ಲಿ ತುಂಬ ಗ್ರ್ಯಾಂಡಾಗಿ ಅದ್ಧೂರಿಯಾಗೇ ಮಾಡ್ತೀವಿ. ನೋಡಿ, ನೀರು ಮಜ್ಜಿಗೆ ಪಾನಕ, ಪಲಾವು, ಪ್ರ ಪ್ರತಿಯೊಂದು ಪ್ರಸಾದ ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು. ಈ ರೀತಿ ನಮ್ಮ ಶ್ರೀರಾಮನವಮಿ ಇತ್ತು. ಧನ್ಯವಾದಗಳು.